ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಕೆಲಸ ಹೆಚ್ಚಾಯಿತೆಂದು ಬೇಸರಗೊಳ್ಳಬೇಡ. ನಿನ್ನಿಂದಾಗುವಷ್ಟು ಮಾತ್ರವೇ ನಿನಗೆ ನೀಡಲಾಗುತ್ತದೆ. ನಿನ್ನ ಬಳಿ ಬರುವ ಕೆಲಸವನ್ನು ನಿನ್ನ ಕರ್ತವ್ಯವೆಂದು ಮಾಡಿಕೊಂಡು ಬಾ. ನಿನ್ನ ಕೆಲಸವನ್ನು ನಿನ್ನ ಯಶಸ್ಸಾಗಿಸುತ್ತೇನೆ. ನಿನ್ನ ಮುಖ್ಯವಾದ ಕೆಲಸವನ್ನು ನಾನು ಮಾಡಿಸುತ್ತೇನೆ. ನಿನಗೆ ಉಪಯೋಗವಾಗುವ ಕೆಲಸವೊಂದನ್ನು ನಾನೇ ಮಾಡುತ್ತಿದ್ದೇನೆ. ನಿನಗೆ ಬೇಕಾದುದನ್ನು ನಿನ್ನ ಬಳಿ ಕಳುಹಿಸುತ್ತಿದ್ದೇನೆ. ಎಲ್ಲ ಸರಿಯಾಗುತ್ತದೆ. ಪ್ರಸ್ತುತ ಪರಿಸ್ಥಿತಿಯನ್ನು ತಾಳ್ಮೆಯಿಂದ ನೀನು ನಿಭಾಯಿಸುವುದನ್ನು ಕಂಡು ನನಗೆ ಹೆಮ್ಮೆಯಾಗುತ್ತಿದೆ. ನಿನ್ನ ನಂಬಿಕೆಯನ್ನು ಕಂಡು ನನಗೆ ಸಂತೋಷವಾಗಿದೆ. ನೀನು ಎಲ್ಲಿಂದ ಇಲ್ಲಿ ತನಕ ಬಂದಿರುವೆಯೋ ನನಗೆ ತಿಳಿದಿದೆ. ಇಲ್ಲಿಂದ ಎಲ್ಲಿ ಹೋಗುವೆಯೋ ಅದನ್ನು ಎಲ್ಲರೂ ತಿಳಿಯುತ್ತಾರೆ. ನಿನ್ನ ಪಯಣದಲ್ಲಿ ನಾನಿದ್ದೇನೆ. ನಿನ್ನ ಪಯಣ ಸುಗಮವಾಗಿರುತ್ತದೆ, ಸುಲಭವಾಗಿರುತ್ತದೆ. ಚಿಂತಿಸಬೇಡ. ನಿನ್ನ ಸಾಮರ್ಥ್ಯದ ಮೇಲೆ ಯಾರಿಗೂ ಸಂಶಯವಿಲ್ಲ, ನಿನಗೂ ಸಂಶಯ ಬೇಡ. ಆಕಾಶದ ಎತ್ತರಕ್ಕೆ ನಿನ್ನ ಹೆಸರಾಗಲಿ. ನಿನ್ನ ಭಕ್ತಿ ಎಲ್ಲ ದೇವರು ದೇವತೆಗಳನ್ನು ತಲುಪಲಿ. ನೀನು ಮಾಡುವ ಸೇವೆ ಹಲವರ ಜೀವನದಲ್ಲಿ ಬೆಳಕನ್ನು ತರಲಿ. ನಿನ್ನ ಎಲ್ಲ ಕಾರ್ಯಗಳು ನಿನಗೆ ಹೇರಳವಾದ ಆಶೀರ್ವಾದಗಳನ್ನು ತರಲಿ. ನನ್ನ ಮಗುವೇ, ನಿನ್ನ ಮನೆಗೆ ಭಾಗ್ಯಲಕ್ಷ್ಮಿ ಪ್ರವೇಶಿಸಲಿ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.